ಧಾರಾಕಾರ ಮಳೆಗಾಳಿಗೆ ನೆಲಕಚ್ಚಿದ ಫ್ಲೆಕ್ಸ್ ಬೋರ್ಡ್ಗಳು. ಪುರಸಭೆ ಕಿರಿಯ ಆರೋಗ್ಯಾಧಿಕಾರಿ ಮಹೇಶ್, ಎಲ್ಲಿದ್ದೀರಾ ಸ್ವಾಮಿ, ಇದೇನಾ ಸಾರ್ವಜನಿಕ ಕಳಕಳಿ? ಮಾಣಿನಗರದಲ್ಲಿ ಗುರುವಾರ ಮಧ್ಯಾಹ್ನ ಧಾರಾಕಾರ ಮಳೆ ಗಾಳಿಗೆ ಜನರು ತತ್ತರಿಸಿ ಸಾಕಷ್ಟು ನಷ್ಟ ಅನುಭವಿಸಿದ ಘಟನೆಗಳು ಜರುಗಿವೆ. ಮಾಣಿನಗರದ ರಾಜ್ಯ ಹೆದ್ದಾರಿಯ ಇಪ್ಪತ್ತ್ಮೂರರ ಮುಖ್ಯ ರಸ್ತೆಗೆ ಮರಗಳು, ಫ್ಲೆಕ್ಸ್ ಬೋರ್ಡ್ಗಳು ಅಡ್ಡವಾಗಿ ಬಿದ್ದ ಪರಿಣಾಮವಾಗಿ ಪ್ರಯಾಣಿಕರು ಮತ್ತು ವಾಹನ ಸವಾರರು ತೀರಾ ಪರದಾಡುವಂತಾಯಿತು. ಅದೇ ರೀತಿ ಚರಂಡಿಗಳು ತುಂಬಿ ರಸ್ತೆಗೆ ಹರಿದು ನಗರದ ಸೌಂದರ್ಯ ಕಣ್ಣಿಗೆ ಕಟ್ಟುವಂಥದ್ದು ಕಳೆದ ಗುರುವಾರ ಕಂಡು ಬಂದಿತು. ನಗರದ ಹೆದ್ದಾರಿ ರಸ್ತೆ ಪಕ್ಕ ಎಡ ಮತ್ತು ಬಲಗಡೆ ಇರುವ ಡ್ರೈನ್ ಹೂಳು ತೆಗೆದು ಐದು ಲಕ್ಷಕ್ಕೂ ಅಧಿಕ ರೂಪಾಯಿ ಪುರಸಭೆ ಅನುದಾನವನ್ನು ಖರ್ಚು ಮಾಡಿದ್ದಾರೆ. ಆದರೆ ಇದೇ ಮೊದಲ ಮಳೆಗೆ ರಸ್ತೆಗೆ ತುಂಬಿ ಹರಿದಿವೆ ಗಟಾರು ನೀರು. ಕೇವಲ ಅಲ್ಲಲ್ಲಿ ಹೂಳು ತೆಗೆದು ಡ್ರೈನ್ ಕ್ಲೀನ್ ಮಾಡಿದ್ದೇವೆ ಎಂದು ಪ್ರತಿ ವರ್ಷ ಐದು ಲಕ್ಷಕ್ಕೂ ಅಧಿಕ ಬಿಲ್ ಮಾಡಿಕೊಳ್ಳುವ ಅಭಿವೃದ್ಧಿ ಚಿಂತಕರು ಹೇಗೆ ಜನರ ತೆರಿಗೆ ಹಣ ಗುಳು ಮಾಡುತ್ತಿದ್ದಾರೆ ಎಂಬುದು ಈ ದೃಶ್ಯವೇ ಸಾಕ್ಷಿ.
ನಮಸ್ತೆ, ನನ್ನ ಹೆಸರು ರಮೇಶ್ ನಾಯಕ್ ಅಂತೇಳಿ, ಆರ್ ಟಿ ಎ ಕಾರ್ಯಕರ್ತ, ಮಾನ್ವಿ. ಪ್ರತಿ ವರ್ಷ ಹೂಳೆತ್ತೋದಕ್ಕೆ ಐದು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ. ಇದೇ ಥರ ಪ್ರತಿ ವರ್ಷವೂ ಖರ್ಚು ಮಾಡ್ತಿದ್ದಾರೆ. ಆದರೆ ಇಲ್ಲಿ ಯಾವುದೇ ಒಂದು ರೀತಿ ಕೆಲಸ ಮಾಡ್ತಾ ಇಲ್ಲ. ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಇವರೆಲ್ಲ ಶಾಮೀಲಾಗಿ ಇವರೆಲ್ಲ ಶಾಮೀಲಾಗಿ ಲೂಟಿ ಮಾಡ್ತಿದ್ದಾರೆ ಹೊರತು ಇದುವರೆಗೆ ಆಗ್ತಾ ಇಲ್ಲ. ಬರೀ ಬಿ ಬರೀ ಬಿಲ್ ಮಾತ್ರ ನೆಪಕ್ಕೆ ಮಾತ್ರ ಬಿಲ್ ಮಾಡಿದೆ, ಅದು ಮಾಡಿದೆ ಅಂತೇಳಿ ಇದು ಮಾಡ್ತಾಯಿದ್ದಾರೆ.
ಅಲ್ಲ,
ಸ ಇದುವರೆಗಾಯಿತು ಯಾವುದೇ ರೀತಿ ಸ್ವಚ್ಛತೆ ಮಾಡೇ ಇಲ್ಲ ಡ್ರೈನೇಜ್. ಇವತ್ತಿಗೆ ನೋಡಿ, ಆಲ್ರೆಡಿ ಸಣ್ಣ ಮಳೆ, ಇದು ಮೊದಲನೇ ಸರಿ ಸರಿ ಬಂದಿರೋದು. ಬಂದಂಥ ಮಳೆಗೆ, ಸಣ್ಣ ಮಳೆಗೆ ಡ್ರೈನೇಜ್ ತುಂಬಿ ರೋಡ್ ಮೇಲೆಲ್ಲ ನೀರು ಹರಿಯಕತ್ತವ. ಈ ವ್ಯವಸ್ಥೆ ಗೊಬ್ಬೆದ್ದು ಹೋದ್ರು ಯಾರ ಮೇಲೆ ಕ್ರಮ ತಗೊಂಡೇ ಇಲ್ಲ. ಯಾಕಂದರೆ ಮೇಲ್ನೋಟಕ್ಕೆ ಎದ್ದು ಕಾಣ್ತೈತೆ. ಇವರು ಇವರೇ ಸಿಬ್ಬಂದಿ ಮತ್ತು ನೈರ್ಮಲ್ಯ ಅಧಿಕಾರಿಗಳಾದಂಥ ಇವರು ಇವರು ಕೂಡ ಯಾವ ಸರಿಯಾದ ಕೆಲಸ ನಿಭಾಯಿಸ್ತಾ ಇಲ್ಲ. ಇಂಥವ್ರ ಮೇಲೆ ಬರೀ ನೆಪಕ್ಕೋಸ್ಕರ ನೋಟಿಸ್ ಹಾಕ್ತಾರೆ. ಕಿರಿಯ ನಿರೀಕ್ಷಕರು ಮಹೇಶ್ ಸರ್ ಇವರು ಕೂಡ ಅದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಪುರಸಭೆ ಗ್ರಾಂಟ್ನಲ್ಲಿ ಪ್ರತಿ ವರ್ಷ ಪ್ರತ್ಯೇಕ ಪುರಸಭೆ ಅನುದಾನದಲ್ಲಿ ಹೂಳೆತ್ತಕ್ಕೆ ಪ್ರತ್ಯೇಕ ಐದು ಲಕ್ಷ ರೂಪಾಯಿ ಈ ಮೀಸಲಿಟ್ಟು ಮತ್ತು ಅದನ್ನು ಯಾರೋ ಒಬ್ಬ ಟೆಂಡರ್ದಾರ್ಗೆ ಕೊಟ್ಟು ಕ್ಲೀನ್ ಮಾಡ್ತಾರೆ.
ಮೀಸಲಿಡ್ತಾರೆ.
ಆದರೆ ನೆಪಕ್ಕೋಸ್ಕರ ಅಲ್ಲಿ ಅಲ್ಲಿ ಜಿ ಪಿ ಎಸ್ ಫೋಟೋ ತೆಗಿತಾರೆ. ನೆಪಕ್ಕೋಸ್ಕರ ತೆಗೆದಿವ ನಂಗೆ ತೆಗೆದ ಕೇಸಿ ಅಲ್ಲಿ ಒಂದಿಷ್ಟು ಥರ್ಡ್ ಪಾರ್ಟಿ ಯಾರು ಇನ್ಸ್ಪೆಕ್ಷನ್ ಮಾಡೋಕೆ ಬಂದಂಥವ್ರು ಇರಲಿ, ಜೈ ಇರಲಿ, ಇವರೆಲ್ಲರೂ ಸೇರಿಕೊಂಡು ಅಲ್ಲಿ ಇಲ್ಲಿ ಅಲ್ಲಿ ಜಿ ಪಿ ಎಸ್ ಫೋಟೋಕ್ಕೋಸ್ಕರ ಹೂಳೆತ್ತಿದಾಗ ಮಾಡಿ ಜಿ ಪಿ ಎಸ್ ಫೋಟೋ ಸಹ ಇದು ಮಾಡ್ಕೊಂಡು ಬಿಲ್ ಮಾಡ್ಕೊಂತಾರೆ ಹೊರ್ತು ಇವತ್ತಿಗೆ ಯಾವುದು ಡ್ರೈನೇಜ್ ಇದಾಗಿಲ್ಲ.
ಅದೇ ರೀತಿ ಬಸವ ವೃತ್ತದ ಪಕ್ಕದ ರಾಜಕಾಲುವೆಯಲ್ಲಿ ಈ ಫ್ಲೆಕ್ಸ್ ಬೋರ್ಡ್ಗಳನ್ನು ಹಾಕಿ ಜನರ ಜೀವದ ಜೊತೆ ಚೆಲ್ಲಾಟವಾಡಿದ್ದು ಅಪರಾಧವೆಂದು ತಿಳಿದರೂ ಹಾಗೆ ರಾಜಕಾಲುವೆಯಲ್ಲಿ ಬೋರ್ಡ್ಗಳನ್ನು ಅಳವಡಿಸಿದ್ದಾರೆ. ನೋಡಿ, ಕಂಡು ಕಂಡಲ್ಲಿ ಫ್ಲೆಕ್ಸ್ಗಳನ್ನು ಹಾಕುವುದು ನಿಷೇಧವಿದ್ದರೂ ಬೃಹತ್ ರಾಜಕಾಲುವೆಯಲ್ಲಿ ಈ ರೀತಿ ಫ್ಲೆಕ್ಸ್ ಬೋರ್ಡ್ಗಳನ್ನು ಅಳವಡಿಸಿದ ಕಾರಣ ಗುರುವಾರ ಬಲವಾದ ಗಾಳಿ ಬೀಸಿದ್ದರಿಂದ ಬಸವ ವೃತ್ತ, ಬಸ್ ಸ್ಟ್ಯಾಂಡ್ ಎದುರು, ಐಬಿ ಹತ್ತಿರ ಹೀಗೆ ಹಲವೆಡೆ ಬೋರ್ಡ್ಗಳು ಮತ್ತು ಅರಣ್ಯ ಇಲಾಖೆ ಹಚ್ಚಿದ ಗಿಡ ಮರಗಳು ನೆಲಕಚ್ಚಿವೆ. ಈ ರೀತಿ ಬೋರ್ಡ್ಗಳನ್ನು ಅಳವಡಿಸಿದ್ದು ಸುರಕ್ಷಿತವಲ್ಲ ಮತ್ತು ಫ್ಲೆಕ್ಸ್ ಬೋರ್ಡ್ಗಳು ನಗರದ ಅಂದವನ್ನು ಹಾಳು ಮಾಡುತ್ತವೆ ಎಂದು ನಿವಾಸಿಗಳು ಅಧಿಕಾರಿಗಳ ಗಮನ ತಂದರೂ ಆರೋಗ್ಯ ಕಿರಿಯ ನಿರೀಕ್ಷಣಾಧಿಕಾರಿ ಮಹೇಶ್ ಅವರು ಯಾಕೆ ಜನರ ಪ್ರಾಣ ಜೊತೆ ಚೆಲ್ಲಾಟ ಆಡುತ್ತಿದ್ದಾರೆ ಎಂದು ಒಮ್ಮೆ ಊಹಿಸಿಕೊಳ್ಳಲೇಬೇಕಾದ ವಿಚಾರ ಇದು. ಮಹೇಶ್ರವರೇ, ನೋಡಿ ಸ್ವಾಮಿ, ಈ ರೀತಿ ಧಾರಾಕಾರ ಮಳೆಗಾಳಿಗೆ ಬಿದ್ದಿರುವ ಘಟನೆಯನ್ನ ತಮ್ಮ ಕಣ್ಣ ಮುಂದೆ ತಂದಿದ್ದೇವೆ. ಕೇವಲ ಹತ್ತು ದಿನಗಳ ಹಿಂದೆ ಐವಿ ಹತ್ತಿರ ಬೋರ್ಡ್ ಒಂದು ಬಿದ್ದಿದ್ದು ತಮಗೆ ಗೊತ್ತೇ ಇದೆ. ಅದೃಷ್ಟವಶಾತ್ ಪ್ರಾಣಹಾನಿ ಸಂಭವಿಸಿಲ್ಲ. ಆದರೂ ಪುರಸಭೆಗೆ ಆದಾಯ ಬರುತ್ತದೆ ಎಂಬ ಒಂದೇ ಒಂದು ಕಾರಣಕ್ಕೆ ಕಂಡು ಕಂಡಲ್ಲಿ ಬೋರ್ಡ್ಗಳನ್ನು ಅಳವಡಿಸಲು ಅವಕಾಶ ಮಾಡಿಕೊಟ್ಟಿದ್ದರೆ ಜನರ ಪ್ರಾಣ ಹೋದರೆ ಯಾರು ಹೊಣೆ? ಪುರಸಭೆನಾ ಇಲ್ಲ ಬೋರ್ಡ್ ಮಾಲೀಕರ? ಹೀಗಂತ ಪ್ರಜ್ಞಾವಂತರು ಇವುಗಳಿಗೆ ಅವಕಾಶ ಕೊಡಬಾರದೆಂದು ಆಗ್ರಹಿಸುತ್ತಿದ್ದಾರೆ.
ಇವತ್ತು ಗಾಳಿ ಸಹಿತ ಮಳೆ ಅಂದರೆ ಒಂದು ಸ್ವಲ್ಪ ಮಟ್ಟಿಗೆ ಮಳೆ ಆಗಿದೆ, ಒಂದು ಅರ್ಧ ಗಂಟೆ ಮಳೆ ಆಗಿದೆ. ಆ ಮಳೆಗೆ ಆಗಿರುವಂಥ ಅನಾಹುತಗಳು ಏನೇನಪ್ಪ ನಮ್ಮ ಮಾನ್ವಿ ನಗರದಲ್ಲಿ ಅಂದರೆ, ಚರಂಡಿಗಳು ತುಂಬಿ ಎಲ್ಲ ರಸ್ತೆಯಲ್ಲೆಲ್ಲ ಬರುತ್ತೆ. ನಾವು ಇದನ್ನ ಇದ್ರ ಬಗ್ಗೆ ಒಂದು ವರ್ಷದಿಂದ ಜನಸ್ಪಂದನ ಆ್ಯಪ್ನಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದಕ್ಕೆ ಯಾವುದೇ ರೀತಿ ಕ್ಯಾರೆ ಅಂತಾರೆ ನಮ್ಮ ಪುರಸಭೆ ಅಧಿಕಾರಿಗಳು, ಯಾವುದೇ ಕ್ರಮವನ್ನು ತಗೊಂಡಿಲ್ಲ ಒಂದು ವರ್ಷದಿಂದ. ಈಗಲೂ ನೀವು ಬೇಕಾದ್ರೆ ಆಫೀಸಲ್ಲಿ ಹೋಗಿ ಫೈಲ್ನ ತೆಗೆದು ನೋಡ್ಬೋದು. ಮತ್ತು ಅದಾದಮೇಲೆ ಈಗ ನೀವು ಬಸ್ ಸ್ಟ್ಯಾಂಡು ಮುಂದ್ಗಡೆ ನೋಡ್ಬೋದು, ಅಥವಾ ಬಸ್ ಸರ್ಕಲ್ ನೋಡ್ಬೋದು, ಅಥವಾ ಇನ್ನಿತರ ಜಾಗಗಳಲ್ಲಿ ಆ ಜಾಹೀರಾತನ್ನು ಹಾಕಬೇಕಾದ್ರೆ ಅವರ ಮಾನದಂಡಗಳೇನು, ಅದಕ್ಕೆ ಪರ್ಮಿಷನ್ ಯಾರು ಕೊಟ್ಟಿರ್ತಾರೆ, ಮತ್ತು ಜಾಹೀರಾತನ್ನು ಅಳವಡಿಸ್ಬೇಕಾದ್ರೆ ಅದಕ್ಕೆ ಒಂದು ತಕ್ಕಂಥ ಒಳ್ಳೆಯ ಕ್ವಾಲಿಟಿ ಪೋಲ್ಗಳನ್ನು ಹಾಕ್ಬೇಕಾಗ್ತದೆ. ಆದರೆ ನಮ್ಮ ಪುರಸಭೆ ಅಧಿಕಾರಿಗಳಾಗಿರ್ಬೋದು ಮತ್ತು ಹಿರಿಯ ಆರೋಗ್ಯ ಸಹಾಯಕರು ಕೂಡ ಆಗಿರ್ಬೋದು, ಅದನ್ನು ಯಾವ ರೀತಿ ಅವರು ಪರ್ಮಿಷನ್ ಕೊಟ್ಟಿರ್ತಾರೆ ಅಂತ ಗೊತ್ತಿಲ್ಲ. ಆಮೇಲೆ ಪರ್ಮಿಷನ್ ಕೊಟ್ಟರು ಕೂಡ ಅದರ ಮಾನದಂಡಗಳೇನು, ಅಲ್ಲಿ ಬಂದವರು ಚೆಕ್ ಮಾಡಿದಾರೋ ಅಥವಾ ಚೆಕ್ ಮಾಡಿರೋದಿಲ್ಲ ಅವ್ರಿಗೂ ಕೂಡ ಸಹ ಗೊತ್ತಿರೋದಿಲ್ಲ. ಯಾವ ಜಾಗದಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ ಅನ್ನೋ ಕೂಡ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ ಮೋಸ್ಟ್ಲಿ. ಯಾಕಂದ್ರೆ ಇವತ್ತು ನೀವು ನೋಡಿರ್ಬೋದು, ನೋಡ್ತಾ ಇರ್ಬೋದು, I B ಆಗಿರ್ಬೋದು, ಬಸವ ಸರ್ಕಲ್ ಆಗಿರ್ಬೋದು, ಮತ್ತು ಕರಡಿಗುಡ್ ಸರ್ಕಲ್ ತಲ್ಲಿ ಆಗಿರ್ಬೋದು, ಮತ್ತು ಇನ್ನಿತರ ಜಾಗಗಳಲ್ಲಿ ನೀವು ಬೇಕಾದಲ್ಲಿ ನೋಡ್ಬೋದು.
Bus stand
ಎಲ್ಲ ಈ ಗಾಳಿ ಮಳೆಗೆ ಎಲ್ಲ ಬಿದ್ದುಬಿಟ್ಟಾವ, ಕೆಳಗಡೆ ಬಿದ್ದುಬಿಟ್ಟಾವ. ಸರಿ, ಬಿದ್ದುಬಿಟ್ಟಾವ ಅಂದರೆ ಸಪೋಸ್ ಜನಗಳ ಮೇಲೆ ಏನಾದರೂ ಬಿದ್ದಿದ್ರೆ, ಯಾರ ಪ್ರಾಣಕ್ಕೆ ಹಾನಿಯಾಗಿದ್ರೆ ಯಾರು ಜವಾಬ್ದಾರರು? ಇದು ನಮ್ಮ ಪ್ರಶ್ನೆ. ನಾವು ಯಾಕಂದರೆ ಈಗ ಸುಮಾರು ವರ್ಷ ಒಂದೂವರೆ ವರ್ಷದಿಂದ ನಾವು ಕಂಪ್ಲೇಂಟ್ ಕೊಟ್ಕೊಂತ ಬಂದಿದ್ದೀವಿ. ನಮ್ಮ ಕಂಪ್ಲೇಂಟ್ಗೂ ಕೂಡ ಯಾರು ಕ್ಯಾರೆ ಅಂತ ಅಂತ ಇಲ್ಲ, ಯಾವುದೇ ರೆಸ್ಪಾನ್ಸ್ ಮಾಡಂಗಿಲ್ಲ. ಜನರ ಜೀವದ ಜೊತೆ ಆಟ ಆಡ್ತಾರೆ ಸರ್ ಅವರು ಅಷ್ಟೇ.
ಚೆಲ್ಲಾಟ.
ಜಿಲ್ಲಾಧಿಕಾರಿಗಳು ಮನವಿ ಮಾಡಿದ್ದೀವಿ, ಅವ್ರು ಏನು ಹೇಳಿದ್ರು, ನಾವು ಮನವಿ ಕೊಡಬೇಕಾದ್ರೆ ಏನು ಹೇಳಿದ್ರು ಅಂದರೆ, ಸರಿ ನಾನು ಇದ್ರ ಬಗ್ಗೆ ವಿಚಾರ ಮಾಡ್ತೀನಿ, ನೋಡ್ತೀನಿ ಅಂತ ಹೇಳಿದರು. ಚಂದ್ರಶೇಖರ್ ಸರ್ ಕೂಡ ಇದಕ್ಕೆ ಸ್ವಲ್ಪ ದಯವಿಟ್ಟು ಗಮನ ಕೊಟ್ಟು ನೋಡಬೇಕು. ಮತ್ತು ಸರ್, ಡಿಸ್ಟರ್ಬ್ ಅಲ್ಲ ಸರ್, ತಲೆ ಮೇಲೆ ಏನಾದರೂ ಬಿದ್ದರೆ ಪ್ರಾಣನೇ ಹೊರಟೋಗ್ತದೆ. ಡಿಸ್ಟರ್ಬ್ ಮಾಡೋದು ಒಂದು ಕಡೆ ಇರಲಿ,
ಇನ್ನು ಪುರಸಭೆಗೆ
ಯಾವ ರೀತಿ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಕರೆಕ್ಟಾಗಿ ಪರ್ಮಿಷನ್ ಕೊಟ್ಟಿದ್ರೆ ಅವು ಬೀಳಬಾರ್ದಾಗಿತ್ತು.
ಅದು.
ಯಾವುದು ಗುಣಮಟ್ಟದ್ದಿಲ್ಲ. ನೀವು ಬೇಕಾದ್ರೆ ಹೋಗಿ ನೋಡ್ಬೋದು ಇವಾಗ.
ಈ ಪ್ರದೇಶದಲ್ಲಿ ಫ್ಲೆಕ್ಸ್ ಬೋರ್ಡ್ಗಳು ಕಣ್ಣಿಗೆ ನೋವುಂಟು ಮಾಡುವುದಲ್ಲದೆ ಬಲವಾದ ಮಳೆ ಮತ್ತು ಜೋರು ಮಳೆಯಾದಾಗಲೆಲ್ಲ ಅವುಗಳು ಉರುಳಿ ಬೀಳುವ ಅವು ಉರುಳಿ ಬೀಳುವ ಅಪಾಯವಿದೆ. ಪರಿಸರಕ್ಕೆ ಮಾಲಿನ್ಯ ತರುವ ಈ ಫ್ಲೆಕ್ಸ್ ಬೋರ್ಡ್ಗಳು ಜೈವಿಕ ವಿಘಟನೀಯವಲ್ಲ. ಅವುಗಳನ್ನು ಸುಡಬೇಕು. ಇವುಗಳನ್ನು ಸುಟ್ಟಾಗ ಹಾನಿಕಾರಕ ರಾಸಾಯನಿಕಗಳು ಮತ್ತು ಹೊಗೆಯು ಬಿಡುಗಡೆಯಾಗುತ್ತದೆ. ಇದರಿಂದ ಪರಿಸರ ಮಾಲಿನ್ಯ ಕೂಡ ಆಗುತ್ತದೆ. ಪರಿಸರ ಮಾಲಿನ್ಯ ಬಗ್ಗೆ ಜಾಗೃತಿ ಮೂಡಿಸುವ ತಾವುಗಳೇ ಇಂತಹ ಫ್ಲೆಕ್ಸ್ಗಳಿಗೆ ಅವಕಾಶ ಕೊಟ್ಟರೆ ಹೇಗೆ ಸ್ವಾಮಿ? ರಾಜಕಾರಣಿಗಳ ಒತ್ತಡಕ್ಕೆ ಸಿಲುಕಿ ಜನರ ಜೀವದ ಜೊತೆ ನಿರ್ಲಕ್ಷ್ಯ ಬೇಡ ಎನ್ನುವ ಎಚ್ಚರಿಕೆ ಮತ್ತು ಜನರ ಕಳಕಳಿ ನಮ್ಮದು.